ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸ್ಫೂರ್ತಿ. ಬೇಸಿಕ್ ಮೆಡಿಕಲ್ ನಾಲೆಜ್ ಸೀರೀಸ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಡ್ಯಾಂಡ್ರಫ್. ಡ್ಯಾಂಡ್ರಫ್ ಯಾಕಾಗುತ್ತೆ, ಇದರಿಂದ ಹೇಗೆ ಬಚಾವಾಗೋದು ಅಂತ ಹೇಳ್ಕೊಡ್ತೀನಿ. ಡ್ಯಾಂಡ್ರಫ್ ಅನ್ನೋದು ಜಸ್ಟ್ ಡ್ರೈನೆಸ್ ಇಂದ ಆಗೋದಲ್ಲ, ಇದು ಫಂಗಸ್ ಇಂದ ಆಗೋದು. ನಮ್ಮ ಸ್ಕ್ಯಾಲ್ಪ್ ನ್ಯಾಚುರಲ್ ಆಯಿಲ್ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಆಯಿಲ್ನ ನಾವು ಸೀಬಮ್ ಅಂತ ಹೇಳ್ತೀವಿ. ಇದು ನಮ್ಮ ಸ್ಕ್ಯಾಲ್ಪ್ನ ಹೆಲ್ತಿಯಾಗಿ ಇರಿಸುತ್ತೆ. ಆದ್ರೆ ಕೆಲವರಲ್ಲಿ ಮ್ಯಾಲಸೇಸಿಯಾ ಅನ್ನೋ ಫಂಗಸ್ ಸ್ಕ್ಯಾಲ್ಪ್ ಅಲ್ಲಿ ಉಳ್ಕೊಂಡ್ಬಿಡುತ್ತೆ. ಈ ಫಂಗಸ್ಗೆ ಈ ಸೀಬಮ್ ಅಂದ್ರೆ ಸ್ಕ್ಯಾಲ್ಪ್ ಆಯಿಲ್ ಅಂದ್ರೆ ತುಂಬಾನೇ ಇಷ್ಟ. ಸೀಬಮ್ನ ತಿನ್ಕೊಂಡು ಹೋಗುತ್ತೆ. ಇದರಿಂದ ಇನ್ಫ್ಲಮೇಷನ್ ಟ್ರಿಗರ್ ಆಗಿ ಸ್ಕಿನ್ ಸೆಲ್ಸ್ ಅತಿ ವೇಗವಾಗಿ ಶೆಡ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಸ್ಕ್ಯಾಲ್ಪ್ ಅಲ್ಲಿರೋ ಡೆಡ್ ಸೆಲ್ಸ್ ಬಂದ್ಬಿಟ್ಟು ನಾರ್ಮಲ್ ಸ್ಕಿನ್ ಸೆಲ್ಸ್ ತರ ಶೆಡ್ ಆಗಲ್ಲ. ಇದು ಕ್ಲಂಪ್ ಟುಗೆದರ್, ಅಂದ್ರೆ ಒಟ್ಟಿಗೆ ಕೂಡ್ಬಿಟ್ಟು ಫ್ಲೇಕಿ ಫ್ಲೇಕಿ ಆಗಿ ಶೆಡ್ ಆಗುತ್ತೆ. ಅದನ್ನೇ ನಾವು ಡ್ಯಾಂಡ್ರಫ್ ಅಂತ ಕರಿತೀವಿ. ಡ್ಯಾಂಡ್ರಫ್ ಯಾರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂದ್ರೆ, ಫಸ್ಟ್ಲಿ ನಿಮ್ಗೆ ಆಯಿಲಿ ಸ್ಕ್ಯಾಲ್ಪ್ ಇದ್ರೆ ನಿಮ್ಗೆ ಡ್ಯಾಂಡ್ರಫ್ ಬರೋ ಚಾನ್ಸಸ್ ಇದೆ. ಹಾರ್ಮೋನಲ್ ಚೇಂಜಸ್ ಆಗೋ ಜನರು ಅಂದ್ರೆ ಟೀನೇಜರ್ಸ್ ಮತ್ತೆ ಮಹಿಳೆಯರಿಗೆ ಜಾಸ್ತಿ ಇರುತ್ತೆ. Third reason stress, four pollution and five harsh chemicals ಇರೋ ಹೇರ್ ಪ್ರಾಡಕ್ಟ್ಸ್ ನ ಬಳಸ್ಕೊಳೋದ್ರಿಂದ ಕೂಡ ಡ್ಯಾಂಡ್ರಫ್ ಆಗುತ್ತೆ. ಈ ಡ್ಯಾಂಡ್ರಫ್ ನ ಹೇಗೆ ಟ್ರೀಟ್ ಮಾಡೋದು ಅಂತ ಹೇಳ್ತೀನಿ. ಫಸ್ಟ್, ಮೆಡಿಕೇಟ್ ಆಗಿರೋ ಶಾಂಪೂಸ್ ನ ಯೂಸ್ ಮಾಡಿ. ಶಾಂಪೂಸ್ ಅಲ್ಲಿ ketoconazole, salicylic acid, selenium sulphide ಈ ತರ ಇಂಗ್ರೀಡಿಯೆಂಟ್ಸ್ ಇರೋ ಶಾಂಪೂನ ಪ್ರಿಫರ್ ಮಾಡಿ. ಇದು ಫಂಗಲ್ ಗ್ರೋತ್ ಮತ್ತೆ ಸೆಲ್ಸ್ ಫ್ಲೇಕ್ ಆಗೋದನ್ನ ಕಂಟ್ರೋಲ್ ಮಾಡುತ್ತೆ. ಸೆಕೆಂಡ್, ಹೇರ್ ವಾಶ್ ಜಾಸ್ತಿನೂ ಮಾಡೋಕ್ ಹೋಗ್ಬೇಡಿ, ಕಮ್ಮಿನೂ ಮಾಡೋಕ್ ಹೋಗ್ಬೇಡಿ. 2ರಿಂದ 3 ಸರಿ ಹೇರ್ ವಾಶ್ ಮಾಡಿದ್ರೆ ಸಾಕು. ಥರ್ಡ್, ನಿಮ್ಮ ಡಯಟ್ ಮತ್ತೆ ಲೈಫ್ ಸ್ಟೈಲ್ ನ ಇಂಪ್ರೂವ್ ಮಾಡ್ಕೋಬೇಕು. ನಿಮ್ಮ ಸ್ಕ್ಯಾಲ್ಪ್ ಹೆಲ್ತಿ ಆಗಿರ್ಬೇಕು ಅಂದ್ರೆ ಆಹಾರದಲ್ಲಿ ಜಿಂಕ್, ಒಮೆಗಾ 3 ಮತ್ತೆ ಪ್ರೋಬಯೋಟಿಕ್ಸ್ ಇರೋ ಆಹಾರನ ಸೇವಿಸಿ. ಶುಗರ್ ಮತ್ತೆ ಪ್ರಾಸೆಸ್ಡ್ ಫುಡ್ ನ ಆದಷ್ಟು ಕಡಿಮೆ ಮಾಡಿ, because ಫಂಗಸ್ಗೂ ಕೂಡ ಶುಗರ್ ಅಂದ್ರೆ ಬಹಳ ಇಷ್ಟ. ಫೋರ್ತ್, ಹೋಮ್ ರೆಮಿಡೀಸ್ ನ ಟ್ರೈ ಮಾಡಿ. ಟೀ ಟ್ರೀ ಆಯಿಲ್ ಬಂದು ಒಂದು ನ್ಯಾಚುರಲ್ ಆಂಟಿ ಫಂಗಲ್ ಆಯಿಲ್ ಅಂತ ಹೇಳ್ಬೋದು. ಇದನ್ನ ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿಬಿಟ್ಟು ಹಚ್ಬೋದು. ಏನು ಮಾಡಬಾರ್ದು ಅಂತ ಹೇಳ್ತೀನಿ. ನಿಮ್ ಆಲ್ರೆಡಿ ಡ್ಯಾಂಡ್ರಫ್ ಇದ್ರೆ ಅದ್ರ ಮೇಲೆ ಎಣ್ಣೆ ಹಚ್ಚೋಕೆ ಹೋಗ್ಬೇಡಿ, because ಅಲ್ಲಿರೋ ಫಂಗಸ್ಗೆ ಎಣ್ಣೆ ಅಂದ್ರೆ ಇನ್ನೂ ಇಷ್ಟ. ಅದು ಇನ್ನೂ ತಿನ್ಕೊಂಡು ಇನ್ನೂ ಮಲ್ಟಿಪ್ಲೈ ಹಾಕೊಂಡು ಹೋಗುತ್ತೆ. ಇಷ್ಟೆಲ್ಲ ಟ್ರೈ ಮಾಡಿದ್ರು ಕೂಡ ನಿಮಗೆ ಡ್ಯಾಂಡ್ರಫ್ ಕಮ್ಮಿ ಆಗಿಲ್ಲ ಅಂದ್ರೆ ಡರ್ಮಟಾಲಜಿಸ್ಟ್ನ ವಿಸಿಟ್ ಮಾಡಲೇಬೇಕು. ಡ್ಯಾಂಡ್ರಫ್ ಅನ್ನೋದು ಜಸ್ಟ್ ಒಂದು ಕಾಸ್ಮೆಟಿಕ್ ಇಶ್ಯೂ ಅಲ್ಲ, it's a medical condition, but ಇದನ್ನ ನಾವು ಮ್ಯಾನೇಜ್ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಹೆಲ್ಪ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ತರ ವಿಡಿಯೋಸ್ಗೆ ನನ್ನ ಫಾಲೋ ಮಾಡಿ. Okay, bye.